ಈ ಆದಿದೇವ ಮಹಾರಾಜರಿಗೆ ಇಬ್ಬರು ಹೆಂಡತಿಯರು. ಮೊದಲನೆಯವರು ಯಶಸ್ವತಿ, ಎರಡನೆಯವರು ಮೂರು ಯುದ್ಧಗಳನ್ನು ಗೆದ್ದು bahubali ಯು ರಾಜ್ಯವನ್ನು ಸ್ವೀಕರಿಸುತ್ತಾನೆ. ಆದರೆ ಭರತನಿಗೆ ಒಂದು ದುರಾಸೆ ಏನೆಂದರೆ ಇಡೀ ದೇಶವನ್ನು ಗೆಲ್ಲಬೇಕೆಂಬ ಆಸೆ ಭರತನಿಗೆ ಇರುತ್ತದೆ. ಈ ಕೋಪವನ್ನು ತಾಳಲಾರೆ ಆ ಚಕ್ರವನ್ನು ಭರತನು ತೆಗೆದುಕೊಂಡು bahubali ಯ ಕಡೆಗೆ ಎಸೆಯುತ್ತಾನೆ. ಆ ಚಕ್ರ.
ಚೂರು ಹಂಗೆ ಬಾಗ್ಲಲ್ಲೇ ತೋರಿಸ್ಬಿಡಿ ಸಾಕು.
ಇಲ್ಲಿಂದಾನೆ.
ಇಲ್ಲಿಂದಾನೇ ಆಚೆ ಬರ.
ನಮಸ್ಕಾರ ಕರ್ನಾಡು, ನೀವು ನೋಡ್ತಿದ್ರೆ Arts Creator Adi YouTube channel. ಹೊಸದಾಗಿ ಯಾರಾದ್ರೂ ನಮ್ಮ ವೀಡಿಯೋನ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ Facebook ಲ್ಲಿ ನೋಡ್ತಿದ್ರೆ ಪೇಜ್ನ ಫಾಲೋ ಮಾಡಿ. ಇವತ್ತು ಆರ್ಟ್ಸ್ ಇರಲ್ಲ, vlog ಇರುತ್ತೆ. ಇವತ್ತು ನಮ್ಮ ಬ್ರೋ ಜೊತೆ ಕೊಲಾಬ್ರೇಟ್ ಆಗ್ತಿದ್ದೀವಿ. ಜೋಡಿ ಲಾಕ್ಸ್ ಅನ್ನೋದು ಅದು ಯೂಟ್ಯೂಬ್ ಚಾನಲ್ಲು, ಅವ್ರದ್ದು ಹಂಗೆ ಸಬ್ಸ್ಕ್ರೈಬ್ ಮಾಡಿ.
Hi friends, welcome to Jodi vlogs. ತುಂಬ ದಿನ ಆದಮೇಲೆ vlog ಬರ್ತಿದೆ. ಈಗ ನಾವು ಕೊಲಾಬ್ರೇಟ್ ಮಾಡಿದ್ದೀವಿ ಆದಿ ಬ್ರೋ ಜೊತೆ. ಬನ್ನಿ ಈಗ ಹೇಗಿದೆ ಅಂತ ನೋಡೋಣ ಮುಂದಿನ ವ್ಲಾಗ್ಸ್.
ಪ್ಲೇಸ್ ಹೇಳು.
ನಾವಿವತ್ತು ಆದಿ ಬ್ರೋ ಜೊತೆ ಸೇರಿ shravanabelagola ಬಂದಿದ್ದೀವಿ. ಈಗ ಬೆಟ್ಟ ಹತ್ತ ವ್ಲಾಗ್ಸ್ ಬರುತ್ತೆ, ಪ್ಲೀಸ್ ಸ್ಟೇ ಟ್ಯೂನ್. ನೋಡಿ ಫ್ರೆಂಡ್ಸ್, ಏನು ಅದೃಷ್ಟ ಅಂದರೆ shravanabelagola ದಲ್ಲಿ ನಮ್ಮ ಜೋಡಿ ಲಾಕ್ಸ್ ಮತ್ತು ಆದಿ ಬ್ರೋ ಚಾನಲ್ನ ಫಾಲೋವರ್ ಸಿಕ್ಕಿದ್ದಾರೆ.
ಫಾಲೋವರ್ಸ್
ಅವರು ನಮ್ಮ ಕ್ಯಾಮ್ರಾ ನೋಡಿ ಓಡೋಗ್ತಿದ್ದಾರೆ. ಬನ್ನಿ ಅವ್ರ ಹತ್ರ ಹೋಗಿ ಮಾತಾಡ್ಸೋಣ.
ಬನ್ನಿ ಮಾತಾಡ್ಸೋಣ.
ಫಾಲೋವರ್ಸ್ ಹಾ ತೋರ್ಸ.
ಹಾಂ, ಒಂದು ಆಯ್ ಹೇಳ್ರಪ್ಪ.
ಹಾಯ್ ಹೇಳ್ರಿ ನಮ್ಮ ಚಾನಲ್ಗೆ. ಹೇಗೆ ಅನಿಸ್ತಿದೆ ನವೀನ್ ಬ್ರೋ? ನವೀನ್ ಬ್ರೋ ಮೊದಲು ಇಂಟರ್ವ್ಯೂ ಮಾಡೋಣ. ಈಗ ನಮ್ಮ
ಹಲೋ ಫ್ರೆಂಡ್ಸ್, ಹ್ಯಾಕಥಾನಲ್ಲಿ ಹ್ಯಾಕಥಾನ್ ಮಾಡಕ್ಕೆ ಅನ್ಬಿಟ್ಟು ಎಲ್ಲರೂ shravanabelagola ಕ್ಕೆ ಬಂದಿದ್ರು. ಹ್ಯಾಕಥಾನ್ ತುಂಬಾ ಚೆನ್ನಾಗಿ ಮಾಡಿದ್ರೆ ಅನ್ಬಿಟ್ಟು ಫಸ್ಟ್ ಪ್ರೈಸ್ ಕೊಟ್ಬಿಟ್ಟು ಬೇಗ ಮನೆ ಕಳ್ಸವ್ರೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಫಸ್ಟ್ ರೌಂಡಿಗೆನೆ,
ಅದಕ್ಕೆ ಬಂದು ಬೆಟ್ಟ ಹತ್ತವ್ರೆ.
ಅರ್ಥ ಆಯ್ತು ಅನ್ಸುತ್ತೆ.
ಫ್ರೆಂಡ್ಸ್, ಇದು ನಮ್ಮ ಫಾಲೋವರ್ಸು.
ಅದಕ್ಕೆ ಟೈಮ್ ವೇಸ್ಟ್ ಆಗಬಾರ್ದು ಅಂತ
ಈಗ ಏನು ಖುಷಿ ಅಂದರೆ ನಮ್ಮ ಫಾಲೋವರ್ಸು ನಮ್ಮ ಜೊತೆನೆ.
shravanabelagola ಕ್ಕೆ ಬಂದಿದ್ದೀವಿ.
ಬ್ರೋ ಎಲ್ಲಿ ಬ್ರೋ?
ಹಾಂ, ಬನ್ನಿ ಬ್ರೋ.
ಏನು ಖುಷಿ ಅಂದರೆ ಫ್ರೆಂಡ್ಸ್, ನಮ್ಮ ಫಾಲೋವರ್ಸು ನಮ್ಮ ಜೊತೆನೆ ಬೆಟ್ಟ ಹತ್ತಕ್ಕೆ ಬಂದರು ಅಷ್ಟೇ. ನಾವೀಗ ಲಾಕ್ಸ್ ಮಾಡೋದು ಇಷ್ಟೇ ಫ್ರೆಂಡ್ಸ್. ನಿಮ್ಮ ಜನ ನಿಮ್ಮ ಪ್ರೀತಿ ತೋರಿಸ್ತಿರಲ್ಲ ಇದೆ ಫ್ರೆಂಡ್ಸ್. ನಮ್ಮ ಫಾಲೋವರ್ಸ್ನ ತೋರಿಸಿ ಒಂದ್ಸಲ.
ಪ್ರೀತಿ ತೋರಿಸ್ತೀವಿ.
ಆದಿ ಬ್ರೋ
ನೋಡಿ ಬ್ರೋ, ಇವ್ರೇನೋ ತೋರ್ಸೋರೆ, ತೋರಿಸಿ.
ನಮ್ಮ ಜೊತೆನೆ ಬನ್ನಿ ಸರ್, ನಾವು ಹತ್ತುತ್ತೀವಿ ಅಂತ ಬರ್ತಿದ್ದಾರೆ ನಮ್ಮ ಫಾಲೋವರ್ಸ್. ಇದೇ ಒಂಥರ ಖುಷಿ. ಇಲ್ಲಿ ನೋಡಿ, ಇವರೇ ನಮ್ ದೊಡ್ಡ ಫಾಲೋವರ್ ಅಂದ್ರೆ ಇವರೇ ಜಯಂತ್ ಬ್ರೋ. ಜಯಂತ್ ಬ್ರೋ ನೋಡಿ, ಕ್ಯಾಮ್ರಾ ಕಂಡ್ರೆ ಒಂಚೂರು ಇದಿದೆ, ಅದಕ್ಕೆ ಓಡೋಗ್ತಿದ್ದಾರೆ.
ತಡಿ ಬ್ರೋ, ಓಡ್ಬೇಡಿ, ಚೂರು ಹಿಂಜರಿಕೆ ಇದೆ.
ಹಾಲಿವುಡ್ ಅವರೆಲ್ಲ.
ಬರೋ ಬರೋ ಬೇಗ.
ಹಾ ಬ್ರೋ,
ಬೆಳಗ್ಗೆ ವೆಜ್ ಪಲಾವ್ ತಿನ್ಕೊಂಡ್ ಬಂದಿದ್ದೀವಿ.
ಬೆಳಗ್ಗೆ ವೆಜ್ ಪಲಾವ್ ತಿಂದಿದೀವಿ.
ಹಾಂ,
ಹಾ ಬ್ರೋ,
ಕೈ ತೆಗಿಯಪ್ಪ, ಸುಸ್ತಾಯ್ತೈತೆ ನಂಗೆ.
ಸುಮ್ಮನೆ ಯಾರು ಏನೇನೋ ಮಾತಾಡ್ತೀಯಲ್ಲ.
ಮತ್ತೆ shravanabelagola ಬ್ರೋ, ಇದು ಏಷ್ಯಾದ ಅತಿ ಎತ್ತರದ ಸ್ಟ್ಯಾಚು.
ಹಂಗೆಲ್ಲ ಹೇಳಕ್ ಹೋಗ್ಬಾರ್ದು, ನಿನ್ ಕಂಟೆಂಟ್ ಬಿಡಿ ಬಿದೋಗುತ್ತೆ.
ಈ ಬೆಟ್ಟಕ್ಕೆ 2000 ಇತಿಹಾಸ ಇದೆ.
ಫಾಲೋವರ್ಸ್ ಯಾರೇ ಬರ್ಲಿ ಇಲ್ಲಿ ನಮ್ಮ
2000 ವರ್ಷ,
ಜೈನರ ಕಾಶಿ ಎನ್ನುತ್ತಾರೆ ಬ್ರೋ.
2000 ವರ್ಷ ಬ್ರೋ. ಯಾರ ಮಿಸ್ ಆಯ್ತು, ಬನ್ನಿ ಬ್ರೋ ನೀವೇ ಹೇಳಿ.
ಫಾಲೋವರ್ಸ್
ಅದು ಬ್ಯಾಕಿಂದ ತೋರ್ಸು.
ನಮ್ಮ ನೋಡಿ
ಹಾ
ನೋಡಿ, ಚಿಕ್ಕ ಬೆಟ್ಟ ತೋರ್ಸು.
ಅದು.
ಏನೋ ಜಾಗ ಮಾಡಿರ್ಕಣ ಅಲ್ಲ ಬರಕ್ಕೆ
ನೋಡಿ, ಇದು ಚಿಕ್ಕ ಬೆಟ್ಟ.
ಹಾ, ದೊಡ್ಡ ಬೆಟ್ಟ ಮಧ್ಯದ ಕೊಳ
ಈಗ ನಾವತ್ತ ಇರೋದು ದೊಡ್ಡ ಬೆಟ್ಟ, ಮಧ್ಯದ ಕೊಳ.
ಮುಂಚೆಯಿಂದ ಇದೆ ಕಡೆನೂ. ಅದು ಹಿಂದೆ ಸೈಡ್ ಮೆಟ್ಲಿತ್ತಲ್ಲಿ ಆ ಕಡೆ ಮೆಟ್ಲು ಮಾಡೋದು.
ನೋಡ್ಕೊಳ್ಳಿ ಒಂದ್ಸತಿ.
ಪಾಲಿಶ್ ಮಾಡಿರಂಗ ಬರಲ್ವಾ?
ಅವೆಲ್ಲ ಇದನ್ನು ತೋರ್ಸು ಅದನ್ನ.
ಹಾಂ ಹಾಂ ಬ್ರೋ, ನೀರು ತರಲಿಲ್ಲ.
ಅವರು ನಾವ್ ಹತ್ತೋದೇ ಕಷ್ಟ ನೋಡಿ, ಇಲ್ಲಿ ಜನ ಹೆಂಗ್ ಎತ್ಕೊಂಡ್ಬರ್ತಾರೆ ಅಂತ.
ರೋಲಿ
ಇವಾಗ ವೀಕೆಂಡ್ ಇರೋದ್ರಿಂದ ಸ್ಕೂಲ್ ಮಕ್ಕಳೆಲ್ಲ ಬಂದಿದ್ದಾರೆ.
ತುಂಬಾ ರಶ್ ಇದೆ.
ಹಾಂ ಹತ್ರ ಬರ್ರಿ.
ನವೀನ್ ಬ್ರೋ ಬನ್ನಿ.
ಹೇಳಿ ಬ್ರೋ.
ಇವರೊಬ್ರು ನಮ್ಮ ತುಂಬಾ ನಮ್ಮ ಪೇಜಿನ ದೊಡ್ಡ ಅಭಿಮಾನಿ ಇವರು. ಇವ್ರಿಗೆ ನಾವು ರೋಡಲ್ಲಿ ನಮ್ಮನ್ನ ನೋಡಿದ ತಕ್ಷಣ ತುಂಬಾ ಜೋರ್. ನಾವು ಹತ್ತೋದೇ ಕಷ್ಟ. ಈ ತರನು
ಇವರು ಪಾಪ
ನೋಡಿ, ವಯಸ್ಸಾದವರೆಲ್ಲ ಬರ್ತಾರೆ, ಹತ್ತಕ್ಕಾಗಲ್ಲ ಅಂತ ಡೋಲಿ ವ್ಯವಸ್ಥೆ ಇದೆ.
ಫೆಸಿಲಿಟಿ ಇದೆ.
ನಾವ್ ಹತ್ತದೇ ಕಷ್ಟ, ಆದ್ರೆ ಅವ್ರು ಈ ವಯಸ್ಸಿನಲ್ಲೂ ಬತ್ತವ್ರೆ.
ನಮ್ಮ ಆದರ್ಶ ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ನಾನು ಈ ತರ ಜನಸೇವೆ ಮಾಡ್ಬೇಕು ಅಂತ ಕಾಯ್ತಿದ್ದೇನೆ. ನಾನು ಈ ತರ ಎತ್ಕೊಂಡು ಹತ್ಬೇಕು ಅಂತ.
ಏನೋ ಎಲ್ಲ ನಿಮ್ಮ ಆಶೀರ್ವಾದ ಬ್ರೋ.
ನಮ್ಮ ಚಾನಲಿನ ದೊಡ್ಡ ಅಭಿಮಾನಿ ಎಂದರೆ ನಮ್ಮ ನವೀನ್ ಬ್ರೋ. ನಿಷ್ಕಲ್ಮಶ.
ನಮಿತ್ ಬ್ರೋ
ನಮ್ಮ
ಸಾಕ್ ಬನ್ನಿ.
ನಿಷ್ಕಲ್ಮಶ ಮನಸ್ಸಿನ ನಿಷ್ಠಾವಂತ.
ಜೋಡಿ ಲಾಕ್ಸಿನ ದೊಡ್ಡ ಅಭಿಮಾನಿ ನಮ್ಮ ನವೀನ್ ಬ್ರೋ. ನಿಷ್ಕಲ್ಮಶಿನ ಮನಸ್ಸಿನ
ನಿಷ್ಕಲ್ಮ
ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ನಿಷ್ಕಲ್ಮಶ ಮನಸ್ಸಿನ ನವೀನ್ ಅವರು.
ಇವರು ನಮ್ಮ ನೇಮಿನಾಥನ್ ಅಂತ,
ನನ್ನ ಹೆಸರು ನಮಿತ್ ಅಂತ. ಇನ್ನೊಂದ್ ಮಕ್ಳ ಸೇರ್ಕೊಂಡು ನೇಮ್ ಇದ್ನ ಮಾಡ್ಕೊಂಡವನೆ.
ಆದ್ರೆ ನಮ್ಮ ಸಾರು ಕರೆಯೋದು ನೇಮಿನಾಥನ್ ಅಂತ, ಹೆಸರನ್ನೇ ಚೇಂಜ್ ಮಾಡಿದ್ದಾರೆ.
ಇವರೇ ಹೊಸ ಹೊಸದಾಗಿ ನಾಮಕರಣ ಮಾಡ್ಕೊಬಿಟ್ಟವ್ರು ನಮ್ಮ ಹೆಸರುಗಳನ್ನ.
ಫಸ್ಟ್ ಪ್ರೈಸ್ ಕೊಟ್ಟು ಸೆಕೆಂಡ್ ಪ್ರೈಸ್ ಬಿಟ್ಟು
ನಿನ್ನೆ ಹ್ಯಾಕಥಾನಲ್ಲಿ ಫಸ್ಟ್ ಪ್ರೈಸ್ ಕೊಟ್ಟು ಕಳಿಸ್ಬಿಟ್ರು. ಉಳ್ಕೊಳಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಿವ್ರೆ.
ಇವರೇ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು ನಮ್ಮನ್ನ.
ಹಾಂ,
ಬೆಳಿಗ್ಗೆ ವೆಜ್ ಪಲಾವ್ ತಿನ್ಸಿದ್ರು.
ಬೆಳಗ್ಗೆ ವೆಜ್ ಪಲಾವ್ ತಿನ್ಸ್ ಕರ್ಕೊಂಬಂದ್ರು.
ತುಂಬಾ ಕಷ್ಟ ಇದೆ ಟ್ರಕ್. ನಾವು ತುಂಬಾ ಟ್ರಕ್ ಹೋಗಿದೀವಿ, ಮೆಟ್ಲು ಹತ್ತಕ್ಕಾಗಲ್ಲ. ನಮ್ಮ ಫಾಲೋವರ್ಸ್ ಯಾರು ಬರಂಗಿದ್ರು ನೋಡ್ಕೊಂಡ್ ಬನ್ನಿ. ಯಾರಿಗೆ ಮೆಟ್ಲೆಲ್ಲ ಹತ್ತೋದ್ ಕಷ್ಟನ ಬರಕ್ ಹೋಗ್ಬೇಡಿ, ತುಂಬಾ ಜಾಸ್ತಿ ಇದೆ.
ಎಲ್ಲರೂ ಬನ್ನಿ, ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುತ್ತೆ.
ಫ್ರೆಂಡ್ಸ್ ಬನ್ನಿ, ತುಂಬಾ ಮಜಾ ಮಾಡ್ಬೋದು.
ಏನು ನೋಡಿ ಸ್ಕೂಲ್ ಮಕ್ಕಳೆಲ್ಲ ಹೋಗ್ತಿದ್ದಾರೆ.
ಅಭಿಮಾನಿಗಳು ತೋರ್ಸ ಮಾತಾಡಿ.
ಬನ್ನಿ ಬ್ರೋ. ಹಾಂ,
ಯಾವ ಕಾಲೇಜ್, ಯಾವ ಸ್ಕೂಲ್ ನೀವು?
ಯಾವ ಕಾಲೇಜು?
ಬಳ್ಳಾರಿಯಿಂದ ಬಂದಿದ್ದಾರೆ.
ಯೂಟ್ಯೂಬು ಆರ್ಟ್ಸ್ ಕ್ರಿಯೇಟರ್ ಆದಿ ಅಂತ, ಇವ್ರದ್ದು ಜೋಡಿ ಲಾಕ್ಸ್ ಅಂತ.
ಜೋಡಿ ಲಾಕ್ಸ್
ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್.
ನಮ್ಮ ಫಾಲೋವರ್ಸ್ ಇವರೆಲ್ಲ.
Okay,
ನನ್ನ ಮಕ್ಕ ತೋರ್ಸೋಣ.
Thanks bro,
thank you.
ಹಾಂ,
ಸುಂದರ, ಅತಿ ಸುಂದರ.
ಹಾಂ ನೋಡಿ ಬ್ರೋ,
ಬಾಯ್
bye bye
bye.
Bye bro.
bye. ಅದಕ್ಕೆ ನಾವು ಇಲ್ಲ, ಅದಕ್ಕೆ ನಾವೆಲ್ಲ ಆಚೆ ಲಾಕ್ಸ್ ಮಾಡಲ್ಲ ನಾವು.
ನೋಡಿ ನಮ್ಮ ಸಬ್ಸ್ಕ್ರೈಬರ್ಸು ಹೆಂಗಿದ್ದಾರೆ.
ಇವರೆಲ್ಲ ಸ್ಕೂಲ್ ಮಕ್ಕಳು.
ಸಬ್ಸ್ಕ್ರೈಬರ್ಸ್ ತುಂಬಾ ಜನ ಇದ್ದಾರೆ. ಜೋಡಿ ಲಾಕ್ಸ್ ಆರ್ಟ್ ಕ್ರಿಯೇಷನ್ ಆದಿ ಅಲ್ಲ
ಹಾಂ, ಆರ್ಟ್ಸ್ ಕ್ರಿಯೇಟರ್ ಆದಿ.
ಲಾಕ್ಸ್. ಈಗ ನೀವು ಈಗ ಹತ್ತಿದ್ದೀರಾ?
ಬನ್ನಿ
ಶಂಕರ್ ಹೋಗ್ತೀಯಲ್ಲ ನೀನು ಮಾಡಿ.
ಮತ್ತೆ ನಮ್ಮ ಸಬ್ಸ್ಕ್ರೈಬರ್ ನಮ್ಮ ಜೊತೆನೆ ಹತ್ತಿದ್ದಾರೆ. ನವೀನ್,
ನಡೀರಿ ಬ್ರೋ ಬೇಗ.
ನವೀನ್ ಬ್ರೋ.
ನೋಡಿ ಬೇಗ ಅವರೆಲ್ಲ ಓಡ್ತವ್ರೆ. ಕ್ಯಾಮ್ರಾ ನೋಡಿ ಜಾಸ್ತಿ ಹೊತ್ತು ನಿಂಕಂತಿಲ್ಲ. ಹೊಸ್ದಾಗಿ ವೀಡಿಯೋ ನೋಡ್ತೀರಾ, ಯಾರೂ ಸಬ್ಸ್ಕ್ರೈಬ್ ಮಾಡಲ್ಲ. ಬೇಗ ಬೇಗ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ನಮ್ಮ ಆರ್ಟ್ ಕ್ರಿಯೇಷನ್ ಆದಿ ಪೇಜ್ ಬೆಳೆಸಿ ಇರಲಿ ನಮ್ಮವರೇ.
ನಮ್ಮ ಬ್ರೋ ಪೇಜ್ನ ಹಂಗೆ ಬೆಳೆಸಿ, ಜೋಡಿ ಲಾಕ್ಸ್ ಅಂತ.
ಯಾ ಬ್ರೋ, ಇನ್ನು ಈಗ ನಾವು ಇಬ್ರು ಕೊಲಾಬ್ರೇಟ್ ಆಗಿ ತುಂಬ ಕಂಟೆಂಟ್ ವೀಡಿಯೋಸ್ ಬರ್ತಿರ್ತವೆ.
ಹಾಂ, ಇರೋದು ಯಾವೂರಿಂದ,
ನಮ್ಮ ಬಳ್ಳಾರಿ ಸಬ್ಸ್ಕ್ರೈಬರ್ ನಮಗೆ ಸಿಕ್ಕಿದ್ದಾರೆ. ಯಾವ್ರು ಬ್ರೋ?
ಬಳ್ಳಾರಿ ಬ್ರೋ.
ಎಷ್ಟನೇ ಕ್ಲಾಸು?
10th.
10th ಅವರು.
ಯಾವ ಸ್ಕೂಲು?
ಯಾನೆ ವಿದ್ಯಾಲಯ.
ನಮ್ಮ ಸಬ್ಸ್ಕ್ರೈಬರ್ ನಮ್ಮನ್ನ ಗುರುತಿಸಿ ಮಾತಾಡ್ಸ್ತಿದ್ದಾರೆ.
ನೋಡಿ, ಬಳ್ಳಾರಿಯಿಂದ ನಮ್ಮ ಹಾಸನ ಜಿಲ್ಲೆಯಲ್ಲಿರೋ
ಐತಿಹಾಸಿಕ ಐತಿಹಾಸಿಕ ಸ್ಥಳ.
ಚನ್ನರಾಯಪಟ್ಟಣದಲ್ಲಿರೋ ಐತಿಹಾಸಿಕ ಸ್ಥಳ ಇದು
ಬಳ್ಳಾರಿಯಿಂದ ಬಂದಿದ್ದಾರೆ.
shravanabelagola.
ಬನ್ನಿ ಬ್ರೋ.
ಇನ್ನೂ ಬಂದಿಲ್ಲ ನಡೀರಪ್ಪ, ಇನ್ನೂ ಐತೆ.
ಸರಿ ಬ್ರೋ, ಇನ್ನೂ ಬಂದಿಲ್ಲ.
ನಮ್ಮ ಫಾಲೋವರ್ಸ್ ಎಲ್ಲ ಸುಸ್ತಾಗಿ,
ಸುಸ್ತಾಗಿ ಯಾಕೋ ಕುತ್ಕೊಂಡ್ಬಿಟ್ಟವ್ರೆ ಇಲ್ಲೇ.
ಕೂತಿದ್ದಾರೆ. ಬನ್ನಿ ಅವ್ರ ಎಕ್ಸ್ಪೀರಿಯನ್ಸ್ ಹೆಂಗಾಯ್ತು ಕೇಳೋಣ.
ಬನ್ನಿ ಎಕ್ಸ್ಪೀರಿಯನ್ಸ್ ಕೇಳೋಣ.
ನೋಡಿ ನಮ್ಮ ಚಾನೆಲ್ನ
ಹಾಂ ಹೇಳಿ ಬ್ರೋ ನಿಮ್ಮ ಎಕ್ಸ್ಪೀರಿಯನ್ಸ್.
ಏನದು ಬೆಬೆ? ಏನು ಮೂಗ ಕಣಕ್ಕ, ಮೂಗ.
ನಮ್ಮ ಶೆಟ್ರು ಇವರು,
ನಮ್ಮ ಶೆಟ್ಟಿ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಹೇಳ್ತಾರೆ. ಹಾಂ ಹೇಳಿ.
ಇವ್ರಿಗೆ ನಮ್ಮ ಚಾನೆಲ್ ತುಂಬಾ ಅಪಾರವಾದ ಪ್ರೀತಿ ಇದೆ. ಹೇಳಿ
ಅಪಾರವಾದ ಕೊಡುಗೆ ಕೊಟ್ಟಿದ್ದಾರೆ.
ಹಾಂ
ಹೇಳಿ ಶೆಟ್ಟಿ ಬ್ರೋ,
ಹೇಳಿ ಬ್ರೋ, ಇರಲಿ.
ಹೇಳಿ.
ಇಷ್ಟೇ
ಇವ್ರ ಹೆಸರು ಜಯಂತ್ ಶೆಟ್ಟಿ ಅಲ್ಲ, ಹಳ್ಳಿ ಬಾಯ್ ಜಯಂತ್
ಒಂದ್ ಬಾಟ್ಲ್ ನೀರ್ ತರಕಾಗ್ನಿಲ್ಲ ಬ್ರೋ.
ಹಾಂ ಇಷ್ಟೇ ಜನ.
ಇವ್ರ ಹೆಸರು.
ಇವ್ರಿಗೆ ಕನ್ಸಿರೋದು ಹಾಲಿವುಡ್ಗೆ ಒಬ್ಬ ಹೀರೋ ಆಗಿ.
ಏಯ್ ಯಾರಲ್ಲಿ ಪ್ಲೀಸ್ ಸಮಾಧಾನ, ಸೈಲೆನ್ಸ್.
ನಮ್ಮ ಫಾಲೋವರ್ಸ್ ನೋಡಿ ಕಿರಿಸ್ತಿದ್ದಾರೆ. ಇರ್ಲಿ ಇರ್ಲಿ,
ನಿಮ್ಮ ಹತ್ರನೂ ಬರ್ತೀನಿ.
ನಮ್ಮ ಫಾಲೋವರ್ಸ್ ನಮ್ ಕಂಡ್ರೆ
ನೋಡಿ
ತುಂಬಾ ಬಿಸಿಲಿದೆ.
ಮೇಲ್ಗಡೆ ಹತ್ತಿದ್ದೀವಿ, ನೋಡೋಣ ಏನೈತೆ.
ಯಾರಾದ್ರೂ ಪ್ಲಾನ್ ಮಾಡಂಗಿದ್ರೆ ಸಂಜೆ ಟೈಮ್ ಪ್ಲಾನ್ ಮಾಡಿ, ಇಲ್ಲ ಮಾರ್ನಿಂಗ್ ಬೆಳಗ್ಗೆ ಮಾಡಿ, ಮಧ್ಯಾಹ್ನ ಮಾಡ್ಬೇಡಿ, ತುಂಬಾ ಬಿಸಿಲು.
ಈ ರೂಟ್ ಬರೋದಾದ್ರೆ ಹಂಗೆ ಮೇಲ್ಕೋಟೆಗೆ ಒಂದು ಪ್ಲ್ಯಾನ್ ಮಾಡ್ಕೊಂಬನ್ನಿ. ನೋಡಿ, ಇದನ್ನ ತ್ರಿಕೂಟ ಬಸದಿ ಅಂತ ಕರೀತಾರೆ. ಇದನ್ನು 14ನೇ ಶತಮಾನದಲ್ಲಿ ಬರೆದಿರೋದು.
ಚಾಮುಂಡರಾಯ ನಿರ್ಮಿಸಿರೋದು.
ಹಾಂ ನೋಡಿ,
ಏನಾದರೂ ಡೌಟ್ ಇದ್ರೆ ಓದ್ಕೊಳ್ಳಿ,
ಇದನ್ನು ಅಷ್ಟೇ ಸುಮಾರು ಸಿಗ್ತವೆ.
ಸುಮಾರು ಸಿಗ್ತಾವೆ ನಿಮಗೆ. ಆ ಟ್ರೈಪಾಡ್ ಸಿಕ್ಕಂತೀಯ
ನಡಿ ನೋಡೋಣ, ಮಾಡಂಗಿಲ್ಲ ಇಲ್ಲಿ, ಹಂಗೆ ಕೈಯಲ್ಲೇ ವಿಡಿಯೋ ಮಾಡ್ಕೊಂಡು ಹೋಯ್ತಿದ್ದೀವಿ.
ವಿಡಿಯೋ
ಬನ್ನಿ ತೋರಿಸ್ತೀವಿ.
ನಿಮಗೆ. ಆಫ್ಟರ್ shravanabelagola ಒಳ್ಳೆ ಕಂಟೆಂಟ್ ವಿಡಿಯೋ ಕೊಡ್ತೀವಿ, ಸ್ಟೇ ಟ್ಯೂನ್
ಇಲ್ಲಿ ವಿಡಿಯೋನು ಮಾಡೋಂಗಿಲ್ಲ, ನಿಮಗೋಸ್ಕರ ರಿಸ್ಕ್ ತಗೊಂಡು ಮಾಡ್ತಿದ್ದೀವಿ.
ಮಾಡ್ತಾ ಇದ್ದೀವಿ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ.
ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ವೀಡಿಯೋಸ್ನ. ಬನ್ನಿ ಬ್ರೋ, ಹೇಗೆ ಅನ್ನಿಸ್ತಿದೆ ಇಲ್ಲಿಂದ ಹತ್ತಿ?
ಹಾಂ ಬ್ರೋ, ತುಂಬ ಬರೀ ಮೆಟ್ಲು ಬ್ರೋ. ನಾನು ತುಂಬ ಟ್ರೆಕ್ಕಿಂಗ್ ಹೋಗಿದ್ದೀನಿ. ಇಷ್ಟು ಮೆಟ್ಲಿದ್ರೆ ಸುಸ್ತಾಗುತ್ತೆ. ವಯಸ್ಸಾದವ್ರು ನೋಡ್ಕೊಂಡು ಬನ್ನಿ, ಒಬ್ಬೊಬ್ಬರೇ ಬರಕ್ಕೆ ಹೋಗ್ಬೇಡಿ.
ಬಂದ್ರೆ ನಾವು ಡೋಲಿ ವ್ಯವಸ್ಥೆ ಇರುತ್ತೆ, ಅದನ್ನಾರು ಯೂಸ್ ಮಾಡ್ಕೊಳ್ಳಿ.
ಹಾಂ,
ಬರ
ಫೈನಲಿ
ನೋಡಿ, ವೀಕೆಂಡ್ ಅಂತ ಎಷ್ಟು ಜನ ಬಂದಿದ್ದಾರೆ ಮಕ್ಳುಗಳೆಲ್ಲ, ಎಲ್ಲ ಸ್ಕೂಲಿಂದ ಕರ್ಕೊಂಬಂದಿದ್ದಾರೆ.
ವೀಕ್ ಡೇ ಇದ್ರೆ ಎಷ್ಟು ಜನ ಇರಲ್ಲ.
ಬನ್ನಿ ಮೇಲಿಂದ ವ್ಯೂ ನೋಡೋಣ.
ಏಯ್ ಏಯ್, ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ. ನಿಲ್ಸು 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 ನಿಲ್ಸು. ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ನಮ್ಮ ನವೀನ್ ನಮ್ಮ ಎಕ್ಸ್ಪೀರಿಯನ್ಸ್ ಎಲ್ಲ ಹಾಕಲ್ಲ, ಸುಮ್ಮನೆ ವಿಡಿಯೋ
ಜೋಶ್ ಹೆಂಗಿತ್ತು ಒಂಚೂರು ಹಂಗೆ ಎಕ್ಸ್ಪೀರಿಯನ್ಸ್ ಮಾಡ್ಕೊಳ್ಳಿ. ಬನ್ನಿ ಬ್ರೋ, ಹಾಕಲ್ಲ.
ಮಾಡಿ ಆದ್ಮೇಲೆ ಹೇಳ್ತೀನಿ ನಾನು.
ವಿಡಿಯೋಗೆ ಹೇಳಿ ಬ್ರೋ, ವಿಡಿಯೋಗೆ ಹಾಕಲ್ಲ.
ಹಾಕಲ್ಲ, ಬನ್ನಿ ಬ್ರೋ. ಹಾಂ ಹೇಳಿ.
ನಮ್ಮ ನವೀನ್ ಬ್ರೋ, ನಿಷ್ಕಲ್ಮಶ ಮನಸ್ಸಿನ ನಮ್ಮ ನವೀನ್ ಬ್ರೋ ಏನೋ ನಮ್ಮ ಚಾನಲ್ ಬಗ್ಗೆ ಹೇಳುತ್ತಾರಂತೆ, ಕೇಳೋಣ, ಹೇಳಿ.
ಏನಂತ ಹೇಳ್ಬೇಕು?
ಹೇಳಿ.
ಫ್ರೆಂಡ್ಸ್, ಎಲ್ಲರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡಿ ಅಷ್ಟೇ ನಂದು. ದಯವಿಟ್ಟು
ಅಷ್ಟೇ.
ಎಲ್ಲರೂ ಐತಿಹಾಸಿಕ ಪ್ಲೇಸಿಗೆ ಬನ್ನಿ ಅಂತ.
ಹಾಂ ನೋಡಿ, ಇದೆ bahubali ವಿಗ್ರಹಕ್ಕೆ ಒಳಗಡೆ ಹೋಗೋದು. ಇಲ್ಲ ಸೆನೆ ಮೇಯ್ನು.
ಈ ಪ್ರಾಂತ್ಯದ ಇತಿಹಾಸ ಏನೆಂದರೆ, ಈ ಜೈನ ಧರ್ಮದಲ್ಲಿ ಒಟ್ಟು 24 ತೀರ್ಥಂಕರಿದ್ದಾರೆ. ಮೊದಲನೆಯವರು ಆದಿದೇವ. ಇವರನ್ನು ಋಷಭದೇವ ಎಂದು ಕರೆಯುತ್ತಾರೆ. ಈ ಆದಿದೇವ ಮಹಾರಾಜರಿಗೆ ಇಬ್ಬರು ಹೆಂಡತಿಯರು. ಮೊದಲನೆಯವರು ಯಶಸ್ವತಿ, ಎರಡನೆಯವರು ಸುನಂದದೇವಿ. ಯಶಸ್ವತಿಗೆ ಭರತನೆಂಬ ಮಗು ಜನಿಸುತ್ತದೆ. ಸುನಂದ ದೇವಿಗೆ bahubali ಯು ಜನಿಸುತ್ತಾರೆ. 3 ತಿಂಗಳ ನಂತರ ಈ ಆದಿದೇವನು ತನ್ನ ರಾಜ್ಯವನ್ನು ಮಕ್ಕಳಿಗೆ ಕೊಡಬೇಕೆಂದು ಯೋಚಿಸುತ್ತಾನೆ. ಭರತನಿಗೆ ರಾಜ್ಯಭಾರ ಕೊಟ್ಟಿ ಮತ್ತು bahubali ಗೆ ಯುವರಾಜ ಪಟ್ಟವನ್ನು ಕೊಡುತ್ತಾನೆ. ಭರತನು ಅಯೋಧ್ಯೆಯನ್ನು ಆಳ್ವಿಕೆ ಮಾಡುತ್ತಿರುತ್ತಾನೆ ಹಾಗೂ ನಮ್ಮ bahubali ಯು ಪೌಡನಾಪುರವನ್ನು ಆಳ್ವಿಕೆ ಮಾಡುತ್ತಿರುತ್ತಾನೆ. ಆದರೆ ಭರತನಿಗೆ ಒಂದು ದುರಾಸೆ ಏನೆಂದರೆ ಇಡೀ ದೇಶವನ್ನು ಗೆಲ್ಲಬೇಕೆಂಬ ಆಸೆ ಭರತನಿಗೆ ಇರುತ್ತದೆ. ಒಮ್ಮೆ ಕೌಶಕ ದರದಲ್ಲಿ ಒಂದು ಚಕ್ರ ಬಂದು ಬೀಳುತ್ತದೆ. ಆ ಚಕ್ರವನ್ನು ಗೆಲ್ಲಬೇಕೆಂದು ಭರತನು ಇಡೀ ದೇಶವನ್ನು ಯುದ್ಧ ಮಾಡಿ ಗೆಲ್ಲುತ್ತಾನೆ. ಆದರೆ ಆ ಚಕ್ರವು ತನ್ನ ರಾಜ್ಯಕ್ಕೆ ಬರುವುದಿಲ್ಲ. ಏಕೆಂದು ಅವನಿಗೆ ಚಿಂತಿಸಿ ಮತ್ತೆ ಆ ರಾಜಗುರು ಹತ್ತಿರ ಹೋಗಿ ಕೇಳಿದಾಗ ತನ್ನ ರಾಜ್ಯದಲ್ಲಿಯೇ ಒಬ್ಬ ವೈರಿ ಇರುತ್ತಾನೆ ಎಂದು ಆ ರಾಜಗುರು ಹೇಳುತ್ತಾರೆ. ನಂತರ ನಮ್ಮ ಭರತ ಮಹಾರಾಜರು bahubali ಮಹಾರಾಜನೊಂದಿಗೆ ಯುದ್ಧ ಮಾಡಲು ಸಜ್ಜರಾಗುತ್ತಾರೆ. ಆ ಯುದ್ಧದಲ್ಲಿ 3 ಹಂತಗಳಿರುತ್ತವೆ. ಮೊದಲ ಯುದ್ಧ ಜಲಯುದ್ಧ, ಜಲದಲ್ಲಿ ಆಡುವ ಯುದ್ಧ, ಅದರಲ್ಲಿ bahubali ಗೆಲ್ಲುತ್ತಾನೆ. ಎರಡನೇ ಯುದ್ಧ ದೃಷ್ಟಿ ಯುದ್ಧ, ನಮ್ಮ ದೃಷ್ಟಿ ಕಣ್ಣು ಮಿಟುಕಿಸಿದಂತೆ ಸೂರ್ಯನನ್ನು ನೋಡುವ ಯುದ್ಧ, ಅದರಲ್ಲೂ ಸಹ bahubali ಗೆಲ್ಲುತ್ತಾನೆ. ಮೂರನೆಯದು ಮಲ್ಲ ಯುದ್ಧ, ಮಲ್ಲ ಯುದ್ಧದಲ್ಲೂ ಸಹ bahubali ಗೆಲ್ಲುತ್ತಾನೆ. ಈ 3 ಯುದ್ಧಗಳನ್ನು ಗೆದ್ದು bahubali ಯು ರಾಜ್ಯವನ್ನು ಸ್ವೀಕರಿಸುತ್ತಾನೆ. ಈ ಕೋಪವನ್ನು ತಾಳಲಾರೆ ಆ ಚಕ್ರವನ್ನು ಭರತನು ತೆಗೆದುಕೊಂಡು bahubali ಯ ಕಡೆಗೆ ಎಸೆಯುತ್ತಾನೆ. ಆ ಚಕ್ರವು bahubali ಯ ಸುತ್ತ ಸುತ್ತುತ್ತದೆ.
ನಂತರ bahubali ಗೆ ಅನಿಸುತ್ತದೆ, ನನ್ನ ಸಹೋದರ ಇಷ್ಟಪಡುವ ಈ ರಾಜ್ಯವು ನನಗೆ ಬೇಡ ಎಂದು ನಿರ್ಧರಿಸಿ ತನ್ನ ಸಾಮ್ರಾಜ್ಯವನ್ನು ಭರತನಿಗೆ ಕೊಟ್ಟು ತಪಸ್ಸು ಮಾಡಲು ಕಾಡಿಗೆ ಹೊರಡುತ್ತಾನೆ. ಕೆಲವು ವರ್ಷಗಳು ಕಳೆದಂತೆ ಬಳ್ಳಿಯು ನೆಲದಿಂದ ನೆತ್ತಿಯವರೆಗೂ ಸುತ್ತಿಕೊಂಡಿತ್ತು. ಆದರೂ ಮೋಕ್ಷ ದೊರೆಯಲಿಲ್ಲ. ಏಕೆಂದರೆ bahubali ಯು ಭರತನಿಗೆ ಸೇರಿದ ಜಾಗದಲ್ಲಿ ನಿಂತು ತಪಸ್ಸು ಮಾಡುತ್ತಿದ್ದೇನೆ ಎಂಬ ಭಾವನೆ ಇತ್ತು. ಇದನ್ನು ತಿಳಿದ ಭರತ ಚಕ್ರವರ್ತಿಯು bahubali ಯು ತಪಸ್ಸು ಮಾಡುತ್ತಿದ್ದ ಜಾಗಕ್ಕೆ ಬಂದು ತನ್ನ ಕಿರೀಟವನ್ನು bahubali ಯ ಪಾದದ ಬಳಿ ಇಟ್ಟು ಇದು ನಿನ್ನ ಸಾಮ್ರಾಜ್ಯ ಎಂದು ಹಿಂತಿರುಗಿಸಿದರು. ನಂತರ bahubali ಗೆ ಮೋಕ್ಷ ದೊರೆಯಿತು. ತಪಸ್ಸು ಮಾಡಲು ಬಂದ ಸ್ಥಳವೇ ಈಗಿನ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ shravanabelagola.
ನಮ್ಮ shravanabelagola ದಲ್ಲಿ ಚಂದ್ರಗಿರಿ ಮತ್ತು ಇಂದ್ರಗಿರಿ ಎಂದು 2 ಬೆಟ್ಟವಿದೆ. ಈ 2 ಬೆಟ್ಟದ ನಡುವೆ ಒಂದು ಕಲ್ಯಾಣಿ ಸ್ಥಾಪಿಸಿದೆ. ಈ ಇಂದ್ರಗಿರಿಯಲ್ಲಿ ನಮ್ಮ bahubali ನೆಲೆಸಿದ್ದಾರೆ ಹಾಗೂ ಚಂದ್ರಗಿರಿಯಲ್ಲಿ ಅಣ್ಣ ಭರತ ನೆಲೆಸಿದ್ದಾನೆ.
ಈ ವಿಷಯವನ್ನು ತಿಳಿದ ಚಾವುಂಡರಾಯರು ನಮ್ಮ bahubali ಯ ಅತಿ ದೊಡ್ಡ ಪ್ರತಿಮೆಯನ್ನು ಕೆತ್ತಿಸಿದ್ದಾರೆ.
ನೋಡಿ, ಇದು ಗುಳುಕಾಯಜ್ಜಿ ಅಂತ. ಇದ್ರ ಬಗ್ಗೆ ಫುಲ್ ಎಕ್ಸ್ಪ್ಲನೇಷನ್ ನಮ್ಮ ಬ್ರೋ ಕೊಡ್ತಾರೆ. ನೇಮಿನಾಥನ್ ಅಂತ ಅವರು ಇಲ್ಲಿಂದ ಲೋಕಲ್ಲು. ಹಾಂ, ಹೇಳಿ ಬ್ರೋ.
ಹಾಯ್ ಗೈಸ್, ನಾನು ನಿಮ್ಗೆ ಹೇಳಕ್ ಬಂದೀನಿ ಗುಳ್ಕಾಯಜ್ಜಿ ಸ್ಟೋರಿ ಇಲ್ಲಿದೆ, ಬಟ್ ಅದು ಕರೆಕ್ಟಾಗಿ ಕಾಣಿಸ್ತಿಲ್ಲ. ಎಷ್ಟು ಕಾಣಿಸುತ್ತೆ ಅದನ್ನ ಹೇಳ್ತೀನಿ ನಿಮಗೆ.
ಹೇಳ್ರಪ್ಪ, ಹೇಳ್ರು.
ಗುಳ್ಕಾಯಜ್ಜಿ ಮಂಟಪ ದಂತಕಥೆಯ ಮೂಲಕ ತುಂಬಾ ಜನಪ್ರಿಯವಾದ ಗುಳ್ಕಾಯಜ್ಜಿ ಮೂರ್ತಿ. ಈ ಮಂಟಪದ ಕೆಳ ಅಂಕಣದಲ್ಲಿ ಗುಳ್ಕಾಯಜ್ಜಿಯ ಮೂರ್ತಿಯ
ನೀಟಾಗಿ ಓದಿ ಬ್ರೋ.
ಬ್ರೋ, ನೀವು ಕನ್ನಡ ಓದ್ತೀರ ಅಂತ ಗೊತ್ತು.
ಬ್ರೋ, ಕನ್ನಡನೇ ಓದಲ್ವಲ್ಲ ಬ್ರೋ?
ಬ್ರೋ,
ಬ್ರೋ, ಅಲ್ಲಿ ಕರೆಕ್ಟಾಗಿ
ಹಾಂ,
ಜೋಡಿ ಲಾಕ್ಸ್ ಕಡೆಯಿಂದ
ಕಾಣಿಸ್ತಿಲ್ಲ ಬ್ರೋ, ಏನ್ ಮಾಡ್ಲಿ ನೋಡಿ ಇಲ್ಲಿ
ಬಿಡಿ ಬಿಡಿ.
ಹೇಳ್ತೀನಿ.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಹೆಂಗ್ ಓದೋದು.
ಬಿಡಿ ಬ್ರೋ, ಬಿಡಿ ಬ್ರೋ, ಈಗ ಜೋಡಿ ಲಾಕ್ಸ್
ಹಾಂ, ಸರಿ ಬ್ರೋ, ಓದಿ ಬ್ರೋ.
ಬ್ರೋ, ನೀವೇ ಓದ್ಕೊಳ್ಳಿ.
ಹೇಳ್ತೀವಿ ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ. ಇದು ಓನ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ.
ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ಳಿ.
ಗುಳಕಜ್ಜಿಯ ಮೂರ್ತಿಯಲ್ಲಿ 5 ಕಂಬ ಮತ್ತು ಒಂದು ಶಾಸನವನ್ನು
ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀವಿ, ಓದ್ಕೊಂಬಿಡಿ.
ಹಾಂ,
ಕಾಣಬಹುದು. ಮೇಲಂತಸ್ತಿನಲ್ಲಿ ಯಕ್ಷನ ವಿಗ್ರಹವಿದ್ದು, ಮಂಟಪದ ಮಧ್ಯದಲ್ಲಿರುವ ದೊಡ್ಡ ಸ್ತಂಭವನ್ನು 12ನೇ ಶತಮಾನದಲ್ಲಿ ಈ ಸ್ತಂಭವನ್ನು ನಿರ್ಮಿಸಲಾಗಿದೆ. ಇದನ್ನು ಮಾನವನ ಸ್ತಂಭ ಎಂದು ಕರೆಯಲ್ಪಟ್ಟಿದೆ. ಮಂಟಪದಲ್ಲಿರುವ ಶಾಸನ ಸ್ತಂಭವನ್ನು ಇರುಗುಪ್ಪ ದಂಡನಾಯಕನು ಕ್ರಿಸ್ತ ಶಕ 1422ರಲ್ಲಿ ನಿರ್ಮಾಣಿಸಿದನು.
ನಿರ್ಮಿಸಲಾಗಿದೆ.
ಈ ಶಾಸನದಲ್ಲಿ 5 ಯಾಕೆ ಬ್ರೋ?
1422ರಲ್ಲಿ ನಿಲ್ಲಿಸಿದ ಈ ಶಾಸನದಲ್ಲಿ
ಇದೇನು ಗುಪ್ಪ ದಂಡನಾಯಕನ ಶಾಸನ ವಿವರವಾಗಿದೆ.
ನಿರ್ಮಿಸಿದ ಬರುತ್ತೆ.
ಒಂಚೂರು ವಿಡಿಯೋ ಮಾಡೋದು ಕಷ್ಟ, vlog ಎಲ್ಲ ಮಾಡೋದು.
ಸೆಕ್ಯೂರಿಟಿ ತುಂಬ ಹಾರ್ಶಾಗಿ ಬಿಹೇವ್ ಮಾಡ್ತಾರೆ ನೋಡಿ, ಎಲ್ಲೂ ನಿಲ್ಲಕ್ ಬಿಡಲ್ಲ, ಎಲ್ಲೂ ಹೋಗಕ್ ಬಿಡಲ್ಲ. ಡೈರೆಕ್ಟ್ ದೇವಸ್ಥಾನ ಇಲ್ಲಿ, ಅಲ್ಲಿ ಫೋಟೋ ತೆಗೆಸ್ಕೊಳೋರ್ಗು ಬೈತಾರೆ.
ಹೊರಗಡೆ ಎಲ್ಲ ಅಲೋ ಎಲ್ಲ ಇಲ್ಲ, ಆದರೂ ವೀಡಿಯೋ ಮಾಡ್ಕೊಂಡ್ ಬಂದಿದ್ದೀವಿ, ಗೊತ್ತಿಲ್ಲದೆ
ನಿಮಗೋಸ್ಕರ ಒಂದು ಸಣ್ಣ ಬದಲಾವಣೆ.
ರಿಸ್ಕ್ ತಗೊಂಡಿದ್ದೀವಿ.
ಅದು ಜೋಡಿ ಲಾಕ್ಸ್ ಅಲ್ಲ, ಟ್ರಾವೆಲಿಂಗ್ ವಿತ್ ಪವನ್ ಅಂತ ನನ್ನ ಹೊಸ ಚಾನಲ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಬ್ರೋ ಯಾಕೋ ನೇಮ್ನ ಚೇಂಜ್ ಮಾಡ್ಕೊಂಡವ್ರೆ, ಒಂದು ಸ್ವಲ್ಪ ಸಪೋರ್ಟ್ ಮಾಡಿ ಎಲ್ಲರೂ.
ಅದು ಸಪೋರ್ಟ್ ಮಾಡಿ. ಈಗ ಇಲ್ಲಿ shravanabelagola ದಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. Please support to the channel, subscribe and like to the channel. ಇವತ್ತಿಂದ ಸ್ಟಾರ್ಟ್ ಮಾಡ್ತೀವಿ ವ್ಲಾಗ್ಸ್. ಹಂಗೆ ನಮಗೆ ಸಪೋರ್ಟ್ ಮಾಡ್ತೀರಾ, ಹಂಗೆ ನಮ್ಮ ಆದಿ ಬ್ರೋಗೂ ಸಪೋರ್ಟ್ ಮಾಡಿ, ಅವರು ತುಂಬ ದೊಡ್ಡದಾಗಿ ಬೆಳೀಲಿ
ಮತ್ತೆ ಇಲ್ಲಿ ಬಂದಿರೋ ಹಾಗೆ ಮೊದಲನೇ ಸತಿ ಇಬ್ಬರು ಕೊಲಾಬ್ರೇಟ್ ಆಗ್ತಿದ್ದೀವಿ.
ಆಗ್ತಿದ್ದೀವಿ. ಇನ್ಮೇಲೆ ನಮ್ಮ
ಅದೇ ಖುಷಿಗೆ ಒಂದು ಟಾಸ್ಕ್ ಇಟ್ಟಿದ್ದೀವಿ. ಚಂದ್ರಪಟ್ಟಣಕ್ಕೆ ಇಲ್ಲಿಂದ ಬಸ್ಸಾಗ ಹೋಗಂಗಿಲ್ಲ, ಬೈಕಲ್ಲಿ ಕೈ ಹಿಡ್ಕೊಂಡು ಹೋಗ್ಬೇಕು. ಯಾರು ಮೊದಲು ಬಸ್ ಸ್ಟ್ಯಾಂಡ್ ರೀಚ್ ಆಗ್ತಾರೆ ಅವರಿಗೆ 500 ರೂಪಾಯಿ ಪ್ರೈಸ್ ಮನಿ ಇರುತ್ತೆ.
ಕೊಡಬೇಕು.
ಈಗ ಯಾರು ಸೋಲ್ತಾರೆ ಅವರು ಗೆದ್ದವರಿಗೆ ಕೊಡಬೇಕು. ಬಂದು ನೋಡೋಣ ಬನ್ನಿ.
ಎಂತ ಬೇಡಕಲ್ಲ.
ಯಾಕೆಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ.
ಆದಿ ಬ್ರೋ ಅವರು ಚಾಲೆಂಜ್ ಕೊಟ್ಟಿದ್ದಾರೆ. ಫಸ್ಟ್ ಟೈಮ್ ಕೊಲಾಬ್ರೇಟ್ ಮಾಡಿದಾಗ challenge accepted by travelling with Pavan subscribers.
ಅಕ್ಸೆಪ್ಟ್ ಮಾಡ್ತೀರಾ? Okay bro.
Okay bro, ಬನ್ನಿ ಮುಂದೆ ನಾವು ಆ ಕಂಟೆಂಟ್ ಕೊಡ್ತೀವಿ, ನೋಡಿ ಎಲ್ಲ ಸಪೋರ್ಟ್ ಮಾಡಿ.
ನೋಡಿ, ಇಲ್ಲಿಂದ ಹೊರಗಡೆ ವ್ಯೂ ತೋರಿಸ್ತೀನಿ. ಇದು ಚಿಕ್ಕ ಬೆಟ್ಟ ಅಂತ.
ಎಲ್ಲರೂ ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಇದು ಮಾಡ್ತವ್ರೆ ಚಾಲೆಂಜ್ನ.
ಇದೇ ನಮ್ಮ ಫಸ್ಟ್ ಚಾಲೆಂಜು. ನೋಡೋಣ, ನಮ್ಮ ಸಬ್ಸ್ಕ್ರೈಬರ್ಗೋಸ್ಕರ ಮಾಡ್ತಾ ಇದೀವಿ. ಎಲ್ಲ RIC subscribe ಮಾಡಿ, ಲೈಕ್ ಮಾಡಿ. ಬರ
ನೋಡಿ, ಯಾರೋ ಬರೋಕ್ಕೆ ಇದು ಮಾಡ್ತಿಲ್ಲ.
ಯಾರಿಗೂ ಅಷ್ಟು ಪವರ್ ಇಲ್ಲ.
ನೋಡೋಣ, ನಾವು ಹೋಗ್ತೀವ, ಹೆಂಗೆ ರೀಚ್ ಆಗ್ತೀವ ಗೊತ್ತಿಲ್ಲ, ಹೆಂಗೆ ಹೆಂಗೆ ಆಗುತ್ತೋ ಸಿಚುವೇಶನ್ನು.
ನೋಡೋಣ ರೀಚ್ ಆಗ್ತೀವ ಇಲ್ಲ. ಚಾಲೆಂಜಲ್ಲಿ ಯಾರು ಸೋಲ್ತಾರೆ, ಯಾರು ಪಾಲಾಗುತ್ತೆ 500 ರೂಪಾಯಿ ಎಂದು. Stay tune to Adi bro and travel is power.
A few minutes later.
ನೋಡಿ, ಆಗಲೇ ನಮ್ಮ ಪವನ್ ಬ್ರೋಗೆ ಚಾಲೆಂಜ್ ಕೊಟ್ಟಿದ್ದು, ಇಲ್ಲಿಂದ ಚಂದ್ರಪಟ್ಟಣಕ್ಕೆ ಹೋಗ್ಬೇಕು, ಬಸ್ ಯೂಸ್ ಮಾಡ್ದಲೆ ಯಾವುದಾದ್ರೂ ಗಾಡೀಲಿ ಕೈ ಹಿಡ್ಕೊಂಡು ಹೋಗ್ಬೇಕು ಅಂತ. ಅಂದರೆ ಒಂದೇ ಗಾಡಿ ಸಿಕ್ಕಿದ್ರೆ ಬೇಗ ಹೋಗ್ತಾರೆ, ಹಂಗಾಗಿ ಎರಡು ಗಾಡಿನಾರ ಚೇಂಜ್ ಮಾಡಬೇಕು. ಆಯಿತಾ ಬ್ರೋ, ಚಾಲೆಂಜ್ ಅಕ್ಸೆಪ್ಟ್ ಮಾಡ್ತೀರಾ?
ಹಾಂ ಬ್ರೋ, Aadi bro first collaboration task ಕೊಟ್ಟಿದ್ದಾರೆ. ಎರಡು ಗಾಡಿ ಅಂದರೆ ಡಿಸ್ಟೆನ್ಸ್ ಕಮ್ಮಿ ಇದೆ, ಸ್ವಲ್ಪ ಕಷ್ಟ ಆಗ್ಬೋದು.
ಡಿಸ್ಟೆನ್ಸು ಜಾಸ್ತಿ ಇದ್ದಿದ್ರೆ ಜಾಸ್ತಿ ವೆಹಿಕಲ್ ಇದು ಮಾಡ್ಬೋದಾಗಿತ್ತು, ಡಿಸ್ಟೆನ್ಸು ಕಮ್ಮಿ ಇದೆ,
ಇನ್ನು shravanabelagola ಟು ಚನ್ನರಾಯಪಟ್ಟಣ ಓನ್ಲಿ 13 ಕಿಲೋಮೀಟ್ರ್ ಇದೆ. ಅದಕ್ಕೋಸ್ಕರ ಎರಡು ಗಾಡಿ ಇದು ಮಾಡ್ತಿದ್ದಾರೆ.
ಹಾಗಾಗಿ ಎರಡು ಗಾಡಿ ಇದು ಮಾಡ್ತಿದ್ದೀವಿ.
ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ ಚಾಲೆಂಜ್ ಅಕ್ಸೆಪ್ಟೆಡ್.